Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲಾಗಿ ರವೆ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯೂಶ್ವಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರವೆ ಉಂಡೆ ಯಾವಾಗ್ಲೂ ಮಾಡ್ತೀನಿ ನೈವೇದ್ಯಕ್ಕೆ. ಆದರೆ ಈ ಸಲ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಸಿಂಪಲಾಗಿ ದೀಪಾವಳಿನಲ್ಲೇ ಲಕ್ಷ್ಮಿ ಹಬ್ಬ ಮಾಡೋಣ ಅಂತ ಅಂದ್ಬಿಟ್ಟು ನೈವೇದ್ಯಕ್ಕೆ ರವೆ ಉಂಡೆ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ರವೆ ಉಂಡೆ ಮಾಡೋದಕ್ಕೆ ನಾನು ಚಿರೋಟಿ ರವೆ ಯೂಸ್ ಮಾಡಿದ್ದೀನಿ. ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದನ್ನು ಒಂದು ಅರ್ಧ ಭಾಗ ಆಗುವಷ್ಟು ಡ್ರೈ ರೋಸ್ಟ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕು. ಚೆನ್ನಾಗಿ ಘಮ ಬರೋವರೆಗೆ ಹುರ್ಕೋಬೇಕು. ಹಾಗೆಯೇ ನಾನು ಮೊದಲು ದ್ರಾಕ್ಷಿ ಮತ್ತು ಗೋಡಂಬಿನೂ ಸಹ ಗೋಡಂಬಿನ ಸಣ್ಣ ಸಣ್ಣದಾಗಿ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರವೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಂಡಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು ಹುರಿಲಿಕ್ಕೆ. ಹಾಗಾಗಿ ಅದೊಂದು ಸ್ವಲ್ಪ ಹುರಿಯೋ ಟೈಮ್ನಲ್ಲಿ ಈ ಕಡೆ ಸಕ್ಕರೆನೂ ಸಹ ಪುಡಿ ಮಾಡಿ ಇಟ್ಕೊಬಿಟ್ರೆ ಕರೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸಕ್ಕರೆ ಅಳತೆ ಮಾಡಿ ಇಟ್ಕೊತಾ ಇದ್ದೀನಿ. ಇದೇ ಲೋಟದಲ್ಲಿ ನಾನು ಒಂದೂವರೆ ಲೋಟ ಆಗುವಷ್ಟು ರವೆ ತೊಗೊಂಡಿದ್ದೆ. ಸೊ ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ಆಗುವಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಏಲಕ್ಕಿನ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಪೌಡರ್ ಮಾಡಿ ಇಟ್ಕೋಬೇಕು. ಸೊ ಇವಾಗ ರವೆನೂ ಸಹ ಚೆನ್ನಾಗಿ ಹುರಿದಿದೆ, ಅಂದರೆ ಘಮ ಬಂದಿದೆ. ಇದಕ್ಕೆ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಏನು ಜಾಸ್ತಿ ಹೊತ್ತು ಹುರಿಯೋವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಮೂರರಿಂದ ನಾಲ್ಕು ನಿಮಿಷ ಅದನ್ನು ಹುರ್ಕೊಂಡ್ರೆ ಸಾಕು ಲೋ ಫ್ಲೇಮ್ನಲ್ಲಿ. ಇದನ್ನು ಹುರಿದ್ರೆ ಚೆನ್ನಾಗಿ ಅದ್ರದ್ದು ಫ್ಲೇವರ್ ಬಿಟ್ಕೊಳ್ಳುತ್ತೆ, ಹಾಗಾಗಿ ಹುರಿಬೇಕು. ಸೊ ಇಲ್ಲಿ ಒಣ ಕೊಬ್ಬರಿನ ಹುರಿದು ಸ್ಟವ್ನ ಆಫ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮುಕ್ಕಾಲು ಲೋಟ ಆಗುವಷ್ಟು ಸಕ್ಕರೆ ಏನು ತೊಗೊಂಡಿದ್ನಲ್ಲ ಅದನ್ನು ಪೌಡರ್ ಮಾಡಿಬಿಟ್ಟು ಬಿಸಿ ಇರೋವಂಥ ಮಿಶ್ರಣಕ್ಕೇ ಈ ಸಕ್ಕರೆ ಪುಡಿನ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆದರೆ ಸ್ಟವ್ ಆಫಲ್ಲಿದೆ, ಆನಲ್ಲಿ ಇಟ್ಕೊಂಡು ಸಕ್ಕರೆ ಪುಡಿನ ಮಿಕ್ಸ್ ಮಾಡೋದು ಬೇಡ. ಅದೇ ಬಿಸಿಗೆ ಸಕ್ಕರೆ ಸ್ವಲ್ಪ ಕರಗಿ ಅದ್ರದ್ದು ಅಂಟು ಬಿಟ್ಕೊಳ್ಳುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಮೇಲ್ಗಡೆ ತುಪ್ಪದಲ್ಲಿ ಒಗ್ಗರಣೆ ಮಾಡಿದಂಥ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕಬೇಕು. ಹಾಗಾಗಿ ಅದಕ್ಕೊಂದು ಮೂರು ಸ್ಪೂನ್ ತುಪ್ಪನ ಹಾಕಿಬಿಟ್ಟು ಮೊದಲಿಗೆ ಗೋಡಂಬಿ ಹುರ್ಕೊಂಡಿದ್ದೀನಿ. ಅದಾದ ನಂತರ ದ್ರಾಕ್ಷಿನೂ ಸಹ ಹುರ್ಕೊಂಡು ಈ ರವೆ ಉಂಡೆ ಮಿಶ್ರಣಕ್ಕೆ ಸೇರಿಸ್ತಾ ಇದ್ದೀನಿ. ತುಪ್ಪನೂ ಅಷ್ಟೇ ತುಂಬ ಜಾಸ್ತಿ ಏನು ಬೇಕಾಗೋದಿಲ್ಲ. ರವೆ ಹುರಿಯೋದಕ್ಕೆ ಮೂರು ಚಮಚ ಮತ್ತು ಗೋಡಂಬಿ ಮತ್ತು ದ್ರಾಕ್ಷಿ ಹುರಿಯೋದಕ್ಕೆ ಮೂರು ಚಮಚ ಹಾಕಿದ್ದೀನಿ ಅಷ್ಟೇ. ಇವಿಷ್ಟನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೆ ರವೆ ಉಂಡೆನಲ್ಲಿ ದ್ರಾಕ್ಷಿ ಸಿಕ್ಕಿದ್ರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ದ್ರಾಕ್ಷಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ರವೆ ಉಂಡೆ ಮಿಶ್ರಣ ಉಂಡೆ ಕಟ್ಟಬೇಕಲ್ವಾ, ಇದೇ ರೀತಿ ಪುಡಿ ಪುಡಿ ಇದ್ದರೆ ಉಂಡೆ ಕಟ್ಟಲಿಕ್ಕೆ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಕಾಯಿಸಿ ಆರಿಸಿರೋವಂಥ ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ರವೆ ಮಿಶ್ರಣ ಜಾಸ್ತಿ ಇದೆ ಅಂತ ಜಾಸ್ತಿ ಹಾಕೋಬಿಟ್ರೆ ತೆಳ್ಳಗಾಗ್ಬಿಡುತ್ತೆ, ಉಂಡೆ ಕಟ್ಟೋಕ್ಕೆ ಆಗಲ್ಲ. ಉಂಡೆ ಕಟ್ಟಿದ್ರೂ ಆವಾಗ ರೌಂಡ್ಗಿರೋದೇನೇ ಇಲ್ಲ, ತುಂಬ ಒಂಥರ ಆಗ್ಬಿಡುತ್ತೆ. ಸೊ ಜಾಸ್ತಿ ಅಂತೂ ಹಿಡ್ಸೋದೇ ಇಲ್ಲ, ಏಕೆಂದರೆ ಸಕ್ಕರೆನೂ ಸಹ ಪಾಕ ಬರ್ತಾ ಇರುತ್ತೆ ಬಿಸಿನಲ್ಲಿ. ಹಾಗೆಯೇ ನಾವು ಹಾಲನ್ನು ಸಹ ಸೇರಿಸ್ತಾ ಇರ್ತೀವಿ.
ಅದು ಎಲ್ಲ ಒಟ್ಟಿಗೆ ಸೇರಿ ಜ ನೀರು ಒಟ್ಟಿಗೆ ಜಾಸ್ತಿ ಬಿಟ್ಕೊಬಿಟ್ರೆ ತುಂಬ ನೀರು ನೀರಾಗುತ್ತೆ, ಉಂಡೆ ಕಟ್ಟೋ ಹದದಲ್ಲಿ ಇರೋದಿಲ್ಲ. ಇವಾಗ ನಾನಿಲ್ಲಿ ಇಷ್ಟು ಪ್ರಮಾಣದ ರವೆಗೆ ಒಂದು ಕಾಲು ಲೋಟ ಯೂಸ್ ಮಾಡಿದ್ದೀನಿ ಹಾಲು ಅಷ್ಟೇ. ಸೊ ನೋಡ್ಕೋತಾ ಇರಬೇಕು, ಉಂಡೆ ಕಟ್ಟೋ ಕನ್ಸಿಸ್ಟೆನ್ಸಿಗೆ ಬಂದಿದೆಯಾ ಅಥವಾ ಉಂಡೆ ಕಟ್ತಾ ಇರ್ಬೇಕಾದ್ರೆ ಪುಡಿ ಪುಡಿ ಆಗ್ತಾ ಇದೆಯಾ ಅಂತ. ಉಂಡೆ ನೀಟಾಗಿ ಕಟ್ತಾ ಇದ್ದೀವಿ, ಕಟ್ಟೋಕ್ಕಾಗ್ತಾ ಇದೆ ಅನ್ನೋದಾದರೆ ಹಾಲು ಹಾಕೋದು ನಿಲ್ಲಿಸಬೇಕು. ಇಲ್ಲ ಉಂಡೆ ಕಟ್ಟೋಕ್ಕಾಗ್ತಾ ಇಲ್ಲ, ಮಧ್ಯೆ ಮಧ್ಯೆ ಪುಡಿ ಪುಡಿ ಆಗ್ತಾ ಇದೆ ಅನ್ನೋದಾದರೆ ಇನ್ನು ಒಂದು ಅಥವಾ ಎರಡು ಸ್ಪೂನ್ ಲೆಕ್ಕದಲ್ಲಿ ಆವಾಗ ಹಾಲನ್ನು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಲನ್ನು ಹಾಕ್ಕೊಂಡ್ರೆ ಈ ಕರೆಕ್ಟಾಗಿ ರವೆ ಉಂಡೆಗೆ ಶೇಪು ಬರೋದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ರವೆ ಉಂಡೆ. ಎಷ್ಟೋ ರೀತಿ ರವೆ ಉಂಡೆ ಟ್ರೈ ಮಾಡಿದ್ದೀನಿ, ಆದರೆ ಟ್ರೆಡಿಷ್ನಲ್ ಆಗಿ ನಮ್ಮಮ್ಮ ಮಾಡೋ ಅಂಥ ಈ ರವೆ ಉಂಡೆ ಮುಂದೆ ಯಾವುದೇ ರವೆ ಉಂಡೆ ಟೇಸ್ಟೂ ಝೀರೋ ಅಂತ ಅನಿಸುತ್ತೆ. ನೀವು ಸಹ ಟ್ರೈ ಮಾಡಿ.